ಲೋಕ ಅದಾಲತ್ನಿಂದ ವ್ಯಾಜ್ಯ ಮುಕ್ತ ಸಮಾಜ ನಿರ್ಮಿಸಿ ಕೆಎಂ ನಾಗರಾಜ್ ಹೇಳಿಕೆ. ಲೋಕ ಅದಾಲತ್ ಅನ್ನುವುದು ವ್ಯಾಜ್ಯ ಮುಕ್ತ ಸಮಾಜ ನಿರ್ಮಿಸುವಲ್ಲಿ ಕಕ್ಷಿದಾರರು ರಾಜಿ ಸಂಧಾನ ಮೂಲಕ ತಮ್ಮ ಕೇಸ್ಗಳನ್ನು ಇತ್ಯರ್ಥಗೊಳಿಸುವುದರಿಂದ ಶಾಂತಿ, ನೆಮ್ಮದಿ, ಸಮಯ, ದುಡ್ಡು ಉಳಿಸಿಕೊಂಡು ನೆಮ್ಮದಿಯ ಜೀವನದತ್ತ ಸಾಗಿ ಎಂದು ವಕೀಲರ ಸಂಘದ ಅಧ್ಯಕ್ಷ ಕೆಎಂ ನಾಗರಾಜ್ ಕಕ್ಷಿದಾರರಿಗೆ ಕಿವಿ ಮಾತು ಹೇಳಿದರು. ಇವರು ನಗರದ ಸೋಮಗುದ್ದು ರಸ್ತೆಯಲ್ಲಿ ಬರುವ ಕೋರ್ಟ್ ಆವರಣದಲ್ಲಿ ಲೋಕ ಅದಾಲತ್ ಕುರಿತು ಮಾತನಾಡಿದ ಇವರು, ಇತ್ತೀಚಿನ ದಿನಮಾನಗಳಲ್ಲಿ ಕಕ್ಷಿದಾರರು ತಮ್ಮ ಸೇಡಿನ ಜೀವನದ ಜೊತೆ ತಮ್ಮ ವ್ಯಾಜ್ಯಗಳಿಗೆ ಬಹಳ ವರ್ಷಗಟ್ಟಲೆ ಕೋರ್ಟ್ಗೆ ಅಲೆದಾಡಿ ತಮ್ಮ ಜೀವನವನ್ನ ಜಿಗುಪ್ಸೆಗೆ ಗಳಿಸಿಕೊಂಡು ನೆಮ್ಮದಿ ಹಾಳು ಮಾಡಿಕೊಳ್ಳುತ್ತಿದ್ದಾರೆ. ಅಲ್ಲದೆ ದೇಶದಲ್ಲಿ ಎಲ್ಲ ಕೋರ್ಟ್ಗಳಲ್ಲಿ ರಾಜಿ ಮೇಳ ನಡೆಯುತ್ತಿದ್ದು, ಇಂತಹ ರಾಜಿ ಮೇಳಕ್ಕೆ ಕಕ್ಷಿದಾರರು ಭಾಗವಹಿಸಿ ತಮ್ಮ ಕೇಸ್ಗಳನ್ನ ರಾಜಿ ಮೂಲಕ ಸಂಧಾನ ಮಾಡಿಕೊಂಡು ಪ್ರೀತಿ, ಪ್ರೇಮ, ದ್ವೇಷ ಮರೆತು ನೈತಿಕ ಜೀವನದತ್ತ ನಡೆಯಬೇಕಾಗಿದೆ. ಅಲ್ಲದೆ ಒಂದು ಬಾರಿ ರಾಜಿ ಸಂಧಾನವಾದಲ್ಲಿ ಕೋರ್ಟ್ಗೆ ಆಫೀಲು ಹೋಗಲಿಕ್ಕೆ ಆಗುವುದಿಲ್ಲ ಹಾಗೂ ಸಣ್ಣ ಪುಟ್ಟ ವಿಷಯದ ಹಣದ ವಿಷಯಕ್ಕಾಗಿ ಕೋರ್ಟ್ ಮೆಟ್ಲೇರಿ ವರ್ಷಗಟ್ಟಲೆ ಜೀವನದ ನೈತಿಕತೆಯನ್ನ ಕಳೆದುಕೊಳ್ಳುತ್ತಿದ್ದೀರಿ. ಈ ಹಿನ್ನೆಲೆ ಪ್ರತಿಯೊಬ್ಬ ಕಕ್ಷಿದಾರರು ತಮ್ಮ ತಮ್ಮ ಕೇಸ್ ವಿಷಯವನ್ನ ಸಮರ್ಪಕವಾಗಿ ಕೋರ್ಟ್ನಲ್ಲಿ ತಿಳಿಸಿ ರಾಜಿ ಸಂಧಾನವನ್ನ ಮಾಡಿಕೊಳ್ಳುವುದರಿಂದ ಮಾನಸಿಕ ನೆಮ್ಮದಿ, ಸಮಯ, ದುಡ್ಡು, ಮರ್ಯಾದೆ ಇವೆಲ್ಲವುಗಳು ಉಳಿಸಲು ಸಾಧ್ಯವಾಗುತ್ತದೆ. ಅಲ್ಲದೆ ಇಂದಿನ ನ್ಯಾಯಾಲಯವು ಕೂಡ ವ್ಯಾಜ್ಯಮುಕ್ತ ಸಮಾಜ ನಿರ್ಮಿಸಲು ಮುಂದಾಗಿದೆ. ಇಂತಹ ರಾಜಿ ಮೇಳಗಳಿಗೆ ಭಾಗವಹಿಸಿ ತಮ್ಮ ತಮ್ಮ ಕೇಸ್ಗಳನ್ನ ಇತ್ಯರ್ಥಪಡಿಸಿಕೊಳ್ಳಿ ಎಂದು ತಿಳಿಸಿದರು. ಇನ್ನು ಈ ಸಂದರ್ಭದಲ್ಲಿ ವಕೀಲರಾದ SD Hanumantharaya, KP Prabhakar, Vishwanath, Kantharaj, Netravati ಸೇರಿದಂತೆ ಅನೇಕ ವಕೀಲರು ಭಾಗವಹಿಸಿದ್ರು. Mounesh Achar, NKS TV4 news, Challakere.
ಅಂತೇಳಿ ವಕೀಲರ ಸಂಘದ ಹಿರಿಯ ಸದಸ್ಯರಾಗಿದ್ದರು. ಈ ರಾಜಿಮೇಳ ಉದ್ದೇಶ ನಮ್ಮ ಹೈಕೋರ್ಟ್ನವರು, ಉಚ್ಚ ನ್ಯಾಯಾಲಯದವರು ಈಗಾಗಲೇ ಪ್ರತಿ ತಿಂಗಳು, ಅಂದರೆ 2 ತಿಂಗಳಿಗೊಂದ್ಸರಿ ಬೃಹತ್ ಲೋಕ ಅದಾಲತ್ ಅಂತೇಳಿ ಏರ್ಪಾಡು ಮಾಡಿದ್ದಾರೆ. ಇದರಿಂದ ಕಕ್ಷಿದಾರರಿಗೆ ಮತ್ತು ನಮ್ಮ ಅಧ್ಯಕ್ಷರು ಹೇಳ್ದಂಗೆ ಕಕ್ಷಿದಾರರಿಗೆ ಸಮಯ, ದುಡ್ಡು, ಅಮೌಂಟು ಮತ್ತು ನ್ಯಾಯಾಲಯಕ್ಕೆ ಓಡಾಡ್ತಕ್ಕಂಥ, ಅಲ್ದಾಡ್ತಕ್ಕಂಥ ಒಂದು ಇದು ದೃಷ್ಟಿಯಿಂದ, ಹಿತದೃಷ್ಟಿಯಿಂದ ಈ ನಮ್ಮ ಉಚ್ಚ ನ್ಯಾಯಾಲಯದವರು ಈ ರೀತಿ ಬೃಹತ್ ಲೋಕ ಅದಾಲತ್ಗಳನ್ನು ಏರ್ಪಾಡು ಮಾಡ್ತಂಥ ವ್ಯವಸ್ಥೆ ಮಾಡಿದ್ದಾರೆ.
ನಂತರ ಪ್ರೀತಿ, ವಿಶ್ವಾಸ.
ಈ ಹಿಂದೆ ಕೂಡ ಅನೇಕ ಇದೆ. ನಮ್ಮ ಚಳ್ಳಕೆರೆಯಲ್ಲಿ ಇಡೀ ಡಿಸ್ಟಿಕ್ ಕೋರ್ಟಲ್ಲಿ ಕೂಡ, ಇಡೀ ಡಿಸ್ಟಿಕ್ ಕೋರ್ಟಲ್ಲಿ ಚಿತ್ರದುರ್ಗ ಡಿಸ್ಟಿಕ್ಕಲ್ಲಿ ಚಳ್ಳಕೆರೆ ತಾಲೂಕಿನಲ್ಲಿ ಅತಿ ಹೆಚ್ಚು ರಾಜಿ ಆಗಿರ್ತಕ್ಕಂಥ ಉದಾಹರಣೆಗಳಿದ್ದಾವೆ. ಇಲ್ಲಿ ಮಕ್ಕಳು ಈ ಏನು ಕಕ್ಷಿದಾರರಿದ್ದಾರೆ, ಇವತ್ತು ಭಾಳಷ್ಟು ಸಂಖ್ಯೆಯಲ್ಲಿ ಬಂದು ಚೆಕ್ಕೆ
ಕಕ್ಷಿದಾರಿಗೆ ಏನೆಲ್ಲ ಅನುಕೂಲತೆ ಆಗ್ತದೆ ಸರ್?
ಕಕ್ಷಿದಾರರಿಗೆ ಈಗೆಲ್ಲ ಸಣ್ಣ ಪುಟ್ಟ ಕೇಸುಗಳಲ್ಲಿ, ಈಗ ಚೆಕ್ ಕೇಸುಗಳಲ್ಲಿ ಅಮೌಂಟು ಕೋರ್ಟಲ್ಲಿ ಬಂದರೆ ದ್ವೇಷ, ಅವ್ರಿಗೇನು ಈ ಅಮೌಂಟ್ ಕೊಟ್ಟಿರ್ತಾರೋ ಅವ್ರಿಗೂ ಮತ್ತು ಫಿರ್ಯಾದಿ ಮತ್ತು ಆರೋಪಿಗಳಿಗೆ ದ್ವೇಷ ಒಂದು ಕಡಿಮೆ ಆಗ್ತಾ ಹೋಗ್ತದೆ.
ಹ್ಞೂ.
ಮತ್ತು ಈ ಜಮೀನು ಕೇಸುಗಳಲ್ಲಿ ದ್ವೇಷ ಅಂತಕ್ಕಂಥದ್ದು ಮುಂದೆ ಹೋಗ್ತಾ ಇದ್ದರೆ ದ್ವೇಷ ಉಟ್ಕೊಂಡು ವೈಮನಸ್ಸು ಉಟ್ಕೊಂಡು ಗಲಾಟೆಗಳಾಗೋದು ಅಂಥ ಸಂದರ್ಭದಲ್ಲಿ ಎಷ್ಟೋ ಜನ ವ್ಯಾಜ್ಯಗಳಲ್ಲಿ ಸತ್ತೋಗಿರೋ ಅಥವಾ ಕೊಲೆ ಆಗಿರ್ತಕ್ಕಂಥ ಉದಾಹರಣೆಗಳಿದೆ. ಅದಕ್ಕೋಸ್ಕರನೇ ಉಚ್ಚ ನ್ಯಾಯಾಲಯದವರು ಇವತ್ತೇನಿದ್ದಾರೋ ಇವತ್ತು ರಾಜಿ ಮುಖಾಂತರ ಬಗೆಹರಿಸ್ಕೊಂಡ್ರೆ ಒಳ್ಳೆಯದು ಅಂತಕ್ಕಂಥ ಉದ್ದೇಶದಿಂದ ಈ ರಾಜಿ ಮೇಳನ ಹಮ್ಮಿಕೊಂಡಿದ್ದಾರೆ.
Thank you sir.
T Hanumantharaj ಅಂತ ವಕೀಲರು.
ಸರ್, ಈ ರಾಜಿ ಮೇಳ ಅನ್ನೋದೈತಲ್ಲ, ಏನೆಲ್ಲ ನೀವು ಕಕ್ಷಿದಾರರಿಗೆ ಒಳ್ಳೇದಾಗುತ್ತೆ?
ಹಾಂ, ಈಗ ಏನಾಗುತ್ತೆ ಅಂತಂದರೆ, ಈ ಲೋಕ ಅದಾಲತ್ ರಾಜಿ ಮೇಳದಿಂದನ ವರ್ಷಾನುಗಟ್ಲೆ ವ್ಯಾಜ್ಯ ಮಾಡೋದು ತಪ್ಪುತ್ತೆ.
ಹ್ಞೂ
ಆಮೇಲೆ ಸಂಧಾನ ಆದರೆ ಶಾಂತಿಯುತವಾಗಿರ್ಬೋದು.
ಹ್ಞೂ
ಆಮೇಲೆ ಬೇಗ ಡಿಸ್ಪೋಸ್ ಆಗುತ್ತೆ.
ಹ್ಞೂ
ಬೇಗ ಡಿಸ್ಪೋಸ್ ಆಗುತ್ತೆ ಹೆಂಗೆ ಅಂತಂದರೆ, ಒಬ್ರಿಗೊಬ್ರಲ್ಲಿ ದ್ವೇಷ ಬೆಳೆಯೋದಿಲ್ಲ.
ಹ್ಞೂ ಹ್ಞೂ
ಒಂದು ಈಗ ನಾವು ಬರ್ತು ಇದರಲ್ಲಿ ನಾವು ಅದನ್ನು ಎವಿಡೆನ್ಸ್ ಮಾಡಿ ಮಾಡ್ಬೇಕಂದ್ರೆ ಭಾಳ ದಿನ ಹಿಡಿತೈತಿ.
ಹ್ಞೂ
ಇವತ್ತು ರಾಜಿ ಮೇಳದಾಗೆ ಅಂದರೆ ಜಾಯಿಂಟ್ ಮೆಮೊ ಕೊಟ್ಟು ಅವತ್ತೇ ತಗೋಬೋದು.
ಹ್ಞೂ ಹ್ಞೂ.
ಈ ಒಂದು ಪಾರ್ಟಿಷನ್ ಸೂಟ್ ಪಾಲು ವಿಭಾಗದಲ್ಲಿ ಅವ್ರವ್ರ ಶೇರ್ ಅವ್ರವ್ರಿಗೆ ಇರುತ್ತೆ.
ಹೌದು.
ಅಣ್ಣ ತಮ್ಮಗಳು, ತಂದೆ ತಾಯಿಗಳು, ಮಕ್ಕಳಿಗೆ ಅವ್ರವ್ರ ಭಾಗ ಇರುತ್ತೆ. ಅದನ್ನು ಅವೆಲ್ಲ ಕೋರ್ಟಿನ ಮುಖಾನ ಈ ವ್ಯಾಜ್ಯ ನಡೆದು ಬಗೆಹರಿಬೇಕಂದ್ರೆ ಭಾಳ ವರ್ಷಗಳು ಆಗ್ತವೆ. ರಾಜಿ ಅಂತಂದರೆ ಅವ್ರವ್ರ ಭಾಗನ ರಾಜಿ ಮೂಲಕ ಬಗೆಹರಿದ್ರೆ ಬೇಗ ಆಗುತ್ತೆ, ಅತಿ ಶೀಘ್ರದಲ್ಲಿ ನ್ಯಾಯ ದೊರಕುತ್ತೆ. ಆಮೇಲೆ ಇಲ್ಲಿ ಏನಾಗುತ್ತೆ ಅಂತಂದರೆ, ಲೋಕ ಅದಾಲತ್ತಲ್ಲಿ ಭಾಳಷ್ಟು ವ್ಯಾಜ್ಯಗಳು ಸಿಂಪ್ಲಿ ಅಂದರೆ
ಒಟ್ಟಾರೆ ಕಕ್ಷಿದಾರ ಏನೆಲ್ಲ ಏನು ಹೇಳೋಕ್ಕೆಲ್ಲ ಇಷ್ಟಪಡ್ತೀರಿ ಸರ್?
ಕಕ್ಷಿದಾರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀವಿ ಅಂತಂದರೆ, ಒಬ್ರಿಗೊಬ್ರು ಅನ್ಯೋನ್ಯತೆಯಿಂದ ರಾಜಿ ಸಂಧಾನದ ಮೂಲಕ ನಡ್ಕೊಂಡು ಹೋಗೋದ್ರೆ ಒಳ್ಳೆಯದು.
ಹ್ಞೂ ಹ್ಞೂ.
ಆ ರೀತಿ ಆಗೋದಾದರೆ ಅವ್ರಿಗೆ ಒಂದು ಸ್ವಲ್ಪ ಅಪೀಲ್ಗಳು ಅವೆಲ್ಲ ಹಾಕಕ್ಕೆ ಅವಕಾಶ ಇರಲ್ಲ. ಮತ್ತು ರಾಜಿ ಸಂಧಾನ ಆದರೆ ಬೇಗ ಡಿಸ್ಪೋಸ್ ಆಗ್ತವೆ. ಅವರವರು ಇದನ್ನ ಏನಿದೆಯೋ ಅನುಕೂಲತೆಗಳು, ಭಾಳಷ್ಟು ಅನುಕೂಲತೆಗಳು ಆಗ್ತವೆ ಅಂತ ಹೇಳಿ.
Thank you sir.
MS ಅಂತ ಹೇಳಿ.
ಸರ್, ಈ ರಾಜಿ ಮೇಳ ಅನ್ನೋದೈತಲ್ಲ, ಈ ರಾಜಿ ಮೇಳದಿಂದ ಕಕ್ಷಿದಾರಿಗೆ ಏನೆಲ್ಲ ಅನುಕೂಲ?
ನೋಡಿ, ರಾಜ್ಯ ಮೇಳದ ಉದ್ದೇಶನೇ ಮೇಯ್ನು ಕಕ್ಷಿಗಾರರು ಮತ್ತು ಸಮಾಜ ಸುಸ್ಥಿರವಾಗಿರಬೇಕು ಮತ್ತು ಅನ್ಯೋನ್ಯವಾಗಿ ಬಾಳಬೇಕು ಅಂತ ಹೇಳ್ಬಿಟ್ಟು.
ಹ್ಞೂ ಹ್ಞೂ
ಯಾಕಂದರೆ ನಾವು ಮೊದಲಿಂದನೂ ಹೇಳ್ತೀವಿ, ಒಗ್ಗಟ್ಟಲ್ಲಿ ಬಲ ಇದೆ ಅಂತ ಹೇಳ್ಬಿಟ್ಟು.
ಹಾಂ.
ಯಾಕಂದರೆ ಅನಿವಾರ್ಯ ಕಾರಣಗಳಿಗೋಸ್ಕರ ಒಬ್ರಿಗೊಬ್ರಿಗೆ ಕಿತ್ತಾಡ್ಕೊಳ್ತಾರೆ.
ಹ್ಞೂ ಹ್ಞೂ ಹೌದು.
ಆದರೆ ಕೆಲವೊಂದು ಪ್ರಕರಣಗಳಲ್ಲಿ ರಾಜಿ ಮುಖಾಂತರ ಪ್ರಕರಣಗಳನ್ನು ಬಗೆಹರಿಸ್ಕೊಂಡ್ರೆ ತಮ್ಮ ಮನೆಯಲ್ಲೂ ಕೂಡ ಸಂಬಂಧಗಳು ಚೆನ್ನಾಗಿರ್ತವೆ, ಶಾಂತಿ ನೆಮ್ಮದಿಯಿಂದನೂ ಕೂಡ ಇರ್ತಾರೆ.
ಹ್ಞೂ. ಶಾಂತಿ ನೆಮ್ಮದಿಯಿಂದ ಇರ್ಬೋದು. ಹ್ಞೂ
ಮತ್ತು ಒಂದು ಮನೆ ಆ ರೀತಿ ಶಾಂತಿ ನೆಮ್ಮದಿ ಆ ಥರ ಯೋಚನೆ ಮಾಡಿದರೆ ಇಡೀ ಗ್ರಾಮನೂ ಕೂಡ ಶಾಂತಿ ನೆಮ್ಮದಿಯಿಂದ ಇರುತ್ತೆ.
ಹ್ಞೂ ಹ್ಞೂ
ಅದಕ್ಕೋಸ್ಕರ ರಾಜಿ ಮೇಳದ ಉದ್ದೇಶನೇ ಅದು.
ಹ್ಞೂ
ಯಾಕಂದ್ರೆ ಸಮಾಜ ಯಾವಾಗಲೂ ಕೂಡ ಶಾಂತಿಯುತವಾಗಿರಬೇಕು, ನೆಮ್ಮದಿಯಿಂದ ಜೀವನ ಮಾಡಬೇಕು ಅಂತೇಳಿ. ಮತ್ತು ಇತ್ತೀಚೆಗೆ ನಾವು ನೋಡ್ತಾ ಇದ್ದೀವಿ, ಸಂಬಂಧಗಳು ಹಳಸೋಗ್ತಾ ಇದ್ದಾವೆ.
ಹೌದು
ಯಾಕಂತಂದರೆ ಈ ಪ್ರಕರಣಗಳು ಹೆಚ್ಚಾಗಿ ಹಾಗೆ.
ಹೌದು ಹೌದು.
ಆದರೆ ರಾಜಿ ಮೇಳ ಉದ್ದೇಶ ಏನಪ್ಪ ಅಂತಂದರೆ, ವಿಶೇಷವಾಗಿ ನ್ಯಾಯಾಧೀಶರು ಮತ್ತು ನುರಿತ ನ್ಯಾಯಾಧೀಶ ವಕೀಲರು ಏನಿದ್ದಾರೆ ಅವರಿಬ್ಬರಲ್ಲಿ ಕುಂದಿರಿಸ್ಬಿಟ್ಟು ಕಾನೂನು ಆಗುಹೋಗುಗಳು ಏನಿದಾವೆ ಅಂತ ಹೇಳ್ಬಿಟ್ಟು ಅವರಿಗೆ ತಿಳಿ ಹೇಳ್ತಾರೆ.
ಹ್ಞೂ ಹ್ಞೂ
ತಿಳಿ ಹೇಳೋದ್ರ ಮುಖಾಂತರ ಅವ್ರಿಗೆ ಏನಾಗುತ್ತೆ, ಜ್ಞಾನೋದಯ ಆಗುತ್ತೆ. ಅದಾದ ನಂತರ ಕೆಲವೊಂದು ಪ್ರಕರಣಗಳನ್ನ ಅವ್ರು ರಾಜಿ ಮಾಡ್ಕೊಳ್ತಾರೆ, ನೆಮ್ಮದಿಯಾಗಿ ಜೀವನ ನಡೆಸೋದು.
ಹೌದು.
ಇಲ್ಲ ಅಂತಂದ್ರೆ ಏನಾಗುತ್ತೆ, ಕೋರ್ಟ್ ಏನೋ ಒಂದು ತೀರ್ಮಾನ ಕೊಡುತ್ತೆ, ಆದರೆ ಕಕ್ಷಿಗಾರರು ಸುಮ್ಮನೆ ಇರಲ್ಲ.
ಹ್ಞೂ ಹ್ಞೂ ಹೌದು.
ಅದಾದ್ಮೇಲೆ ಮತ್ತೆ ಅಪೀಲ್ ಹೋಗ್ತಾರೆ, ಅದಾದ್ಮೇಲೆ ಅಪೀಲ್ ಹೋಗ್ತಾರೆ. ಜೀವನ ಪೂರ್ತಿ ಕೂಡ ಬರೀ ನ್ಯಾಯಾಲಯದಲ್ಲೇ ಉಳಿಬೇಕಂತ ಪರಿಸ್ಥಿತಿ ಇದರಿಂದ ಅವ್ರಿಗೆ ಆರ್ಥಿಕವಾಗೂ ಹೊರೆ ಆಗುತ್ತೆ, ಮಾನಸಿಕವಾಗಿ ನೆಮ್ಮದಿನೂ ಕೂಡ ಇಲ್ದಂಗೆ ಆಗುತ್ತೆ.
ಸರ್. ಹೌದು.
ಇದರಿಂದ ಸಮಾಜದ ಮೇಲೂ ಕೂಡ ದುಷ್ಪರಿಣಾಮ ಬೀರುತ್ತೆ.
ದುಷ್ಪರಿಣಾಮ ನಿಜ ಸರ್.
ಅದಕ್ಕೋಸ್ಕರ ರಾಜಿ ಮೇಳದ ಉದ್ದೇಶನೇ ನೆಮ್ಮದಿಯಿಂದ ಜೀವನ ಮಾಡಬೇಕು ಅಂತೇಳಿ, ಸಮಾಜದ ನೆಮ್ಮದಿ ಆಗಬೇಕು ಅಂತೇಳಿ. ಆ ರೀತಿ ಆದರೆ ಈ ರೀತಿ ಪ್ರತಿಯೊಂದು ಹಳ್ಳಿಗಳು, ಗ್ರಾಮಗಳು ಅರ್ಥ ಮಾಡ್ಕೊಳ್ತಾ ಹೋದರೆ ಇಡೀ ದೇಶನೂ ಕೂಡ ನೆಮ್ಮದಿಯಿಂದ ಬದುಕಲಿಕ್ಕೆ ಅನುಕೂಲ ಆಗುತ್ತೆ ಅನ್ನೋ ಉದ್ದೇಶ ಇಟ್ಕೊಂಡೆ ಈ ರಾಜಿ ಮೇಳನ ಮಾಡ್ತಾ ಇದ್ದಾರೆ. ವಿಶೇಷವಾಗಿ ನಮ್ಮ ಚಳ್ಳಕೆರೆ ತಾಲೂಕಲ್ಲಿ ಸುಮಾರು ಪ್ರಕರಣಗಳು ರಾಜಿ ಆಗ್ತಾ ಇದ್ವು. ಜಿಲ್ಲೆಗೆ ಪ್ರಥಮ ಸ್ಥಾನ ಪಡ್ಕೊಳ್ಳೋದಂತ.
ಸರ್, ಹತ್ತೇ ತಿಂಗಳಲ್ಲಿ ಎಷ್ಟು ರಾಜಿ ಆಗಿದೆ ಸರ್?
ಲಾಸ್ಟ್ ಟೈಮು ನಾವು ಚಿತ್ರದುರ್ಗ ಜಿಲ್ಲೆ ಒಳಗೆ ಚಳ್ಳಕೆರೆ ತಾಲೂಕು ಎರಡನೇ ಸ್ಥಾನದಲ್ಲಿತ್ತು.
ಹ್ಞೂ.
ಆದರೆ ಈ ಈ ಈ ಈ ತಾಲೂಕು ಈ ಸತಿ ಈ ರಾಜಿ ಮೇಳದಲ್ಲಿ ಅತಿ ಹೆಚ್ಚು ಪ್ರಕರಣಗಳು ರಾಜಿ ಮಾಡಿಸೋದ್ರ ಮೂಲಕ ಮೊದಲನೇ ಸ್ಥಾನಕ್ಕೆ ಹೋಗುವಂಥ ಪ್ರಯತ್ನ ನಾವು ಮಾಡಿದ್ದೀವಿ. ಬಹುಶಃ ಪ್ರಥಮ ಸ್ಥಾನದಲ್ಲಿ ಈ ಸತಿ ರೀಚ್ ಆಗ್ತೀವಿ ಅನ್ನೋ ನಂಬಿಕೆ ನಮಗಿದೆ.